ಇಡೀ ಜೊತೆ ಅವ್ರ ಕಾಲ್ ಕಿಟ್ಟಲ್ಲಿ ಅವ್ರ ಗಣಪತಿ ಮಾಡಾಕಿದ್ವಿ ಪೊಲೀಸ್ ಸ್ಟೇಷನ್ದವ್ರು ಎಸ್ ಸಿ ತೈಸಿಂಗ್ ತರ್ಕಾರ್ ಕೊಟ್ಟರು ಮಾಡೋದ್ರೊಳಗ ನಾವ್ ಹಂಗ ಅದೇನೇನು ಎಷ್ಟು ಹತ್ರ ಏನೋ ಹಚ್ಚಿರ್ತಾರಲ್ಲ ಮನೆಯಾಗ ಹಾಕ್ ಪೇಸ ದಯವಿಟ್ಟ ನಾವ್ ಎಲ್ಲಾರು ಅದೇನು ಡಿ ಸಿ ಯೋ ಬಿ ಅಲ್ಲ ನೀವೆಲ್ಲ ಇಂಗ್ಲೀಷ್ ಕಲ್ತೀ ನಾವ್ ಹೋಳ ಅರ್ವತ್ತು ಒಂದ್ರಾಗ ನಾನ್ ಹೇಳ್ತೀವಿ ನಮ್ಗೇನದು ಇಂಗ್ಲೀಷ್ ಬರ ಯಾವ್ದೋ ಗಣಪತಿ ಹೇಳಿದ್ರ ಅವ್ರು ಕೇಳ್ತಾ ಅವರು ಮುನ್ಸಿಪಾಲಿಟಿ ಸಾಹೇಬ್ ಹೇಳಿದ್ರು ಮುನ್ನೂರಿಗೆ ಬಿ ಕೇಸ್ ಹಾಕೊಂಡವ್ ಜಮಖಂಡ್ ದರ್ಟ್ ಹೇಳೋ ಅವ್ರು ಆಗ್ಲಿನ್ ನಮ್ಮ ಪೊಲೀಸ್ ಸಿಬ್ಬಂದಿ ಎಷ್ಟ ಬಂದೋಬಸ್ತ್ ನಮಗ್ ಕೊಡ್ತೈತಿ ಅಂದಿಂದ ಎ ಸಿ ಅವ್ರ ಆದೇಶ ಮಾಡ್ತಾರ ತರಿಸ ಮುನ್ಸಿಪಾಟಿ ಅವ್ರದ್ದು ಏನ್ ಕರ್ಸ ಇಲ್ರಿ ಅಲ್ಲಿ ಮುನ್ಸಿಪಾಲಿಟಿ ಆಗಿ ಯಾರು ಬಾಳದವ್ ಅವ್ ಮುನ್ಸಿಪಾಲ್ಟಿ ಮೀಟಿಂಗ್ ಕರೆದ್ ಯಾವತ್ತ ಬಾಳದವು ಇಲ್ಲ ನಾ ಏನತ್ನು ನಾವೆಲ್ಲರೂ ಸಹಕಾರ ಮಾಡಿ ಇವು ದೊಡ್ಡ ದೊಡ್ಡ ಬ್ಯಾಂಜು ಏನೇನು ಹೊಸ್ತಾರ ಇದ್ ಬಿಡಿ ಅಂತ ಅವನ ಕೈ ಮಾಡಿ ಕಡಿಮೆ ಮಾಡಿ ಯಾಕೆ ಕಡಿಮೆ ಮಾಡಂದ್ರ ಸಾಹೇಬ್ರೆ ಇಲ್ಲೇ ರೀ ಇದನ್ನ ಹೇಳುದು ಪೊಲೀಸರಿಗೆ ಏನಾಗೈತಿ ನಾವು ಜಂಪಂಡಿ ಕಂಟ್ರೋಲ್ ಮಾಡಕ್ಕೆ ನಮ್ಮ ಪೊಲೀಸ್ ಪೊಲೀಸರಿಗೆ ಬಂದಿಲ್ಲ ನಾವು ತೋರಿಸ್ಬೇಕಾಗತ್ತೆ ಅಲ್ಲಿ ಇರ್ತದೆ ಆದ್ರೆ ನಾವು ನಮ್ಮ ಹೆಂಗ್ ಎ ಸಿ ಅವರು ತಹಸೀಲ್ದಾರ್ ಎಲ್ಲರು ಎಲ್ಲ ಅಧಿಕಾರಿಗಳು ಹೆಂಗ್ ಕೊಡ್ಯಾರ ಒಂದೇ ಗೊಂದ ಬ್ಯಾಲ ಹಂಗಾರ ಅಷ್ಟು ಸಿಬ್ಬಂದಿ ನಾ ಎಂದ ನೋಡ್ತೇನೆ ಇಷ್ಟು ಬಜೆಟ್ ಅದ್ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಾಗ ಪೊಲೀಸ್ ಸ್ಟೇಷನ್ಗೆ ನಾ ಬಾಳ ಆಧಾರದ ಗೌರವ ಅಂದ್ರೆ ಹೆಂಗ ಅವ್ರ ಕೂಸಿದಾರ ಸೀತಾರಂಗ ನಾನು ಕೊಡ್ತಾರೋರು ನಂಗದಾರ ಎಂದೂ ನಾನು ನೋಡಿಲ್ಲ ಅಷ್ಟು ಸಿಬ್ಬಂದಿ ಕುಳಿತಿ సి మేడం బందారు నవ్వు ఏ బందా యా అర్చన బంది దయవిట్ ఎలా మంది చలవు అయితే నా పరిగిన సృతి నందు ఏం చెతారు సోషల్ వర్కర్ ఏన్ రక్త ఇది అంత గూంగ్ నేను ఉడికి ఏన బాడ బి అదే టైం అంద మంది చలవు ఇత ఇ పోలీస్ ఈ ఇప్ప జనసంఖ్య ಹತ್ತು ಗಣಪತಿ ಕೊಂಡಿರ್ತಾವ ನಮ್ಮ ಪೊಲೀಸ್ ಸ್ಟೇಷನ್ದವ್ರು ಯಾರು ಬರೋದ್ ಬೇಕಾಗಿಲ್ಲ ಅದನ್ನ ಕಂಟ್ರೋಲ್ ಮಾಡ್ತಾನೆ ಒಂದ್ ಗಣಿಗಾರ ನಾ ಪೀಡಿಯಕ್ಕೆ ಹಂಗ ನಾ ನಾವಿರಬೇಕು ಅದೇ ಪೊಲೀಸರ ಮಾಡಿ ಪೊಲೀಸ್ ಒಬ್ಬರಿ ಪೊಲೀಸರು ಏನ್ ಬರುದು ಇಪ್ಪತ್ತು ಮಂದಿಗೆ ವಾಪ್ರೆ ಈ ಕಾಯ್ದೆ ಏನಾಗೈತಿ ರಾಜಕೀಯ ಸಿಕ್ಕೊಂಡು ಈ ಸಿಬ್ಬಂದಿ ಒದ್ದಾಡಕತ್ತೈತಿ

ಹೇಳ್ತೀನಿ ಈಗ ಈಗೇನು ಕಾಂಪ್ಯೂಟರ್ ರೂಪುರಿದ್ರಿ ಮಾರ ಬಸನ್ ಬಡ ನಮ್ಮನ್ನು ತೆಗಿತೀರಿ ನಮ್ಮ ಕತ್ತಿನ ಮಾಡ್ತೀರಿ ಆನೆಯನ್ನು ಮಾಡ್ತೀರಿ ದಯಮಾಡಿ ನಾವೆಲ್ಲರೂ ಎಲ್ಲಾ ಅಧಿಕಾರಿಗಳಿಗೆ ಸಹಕಾರ ಕೊಡುದು ನಾವು ಮಾಡ್ ಸಹಕಾರ ಕೊಡುವ ಟೈಮ್ ಚೇಂಜ್ ಮಾಡ್ಕೊಂಡು ಹನ್ನೊಂದುವರೆ ಗಂಟೆ ಅದನ್ನ ನಂದಿಗೆ ತ್ರಾಸಾಗತ್ತೆ ಹನ್ನೊಂದು ಒಳಗಾಗಿ ಮುಗಿಸೋ ವ್ಯವಸ್ಥೆ ಮಾಡು ಎಲ್ಲಾ ಸಿಬ್ಬಂದಿ ಅಧಿಕಾರಿ ಚಲೋದಾರ ಇನ್ನ ನೀವೇನಾರು ಹೇಳ್ತೀರಿ ಹೊಸ ಹುಡುಗರು ನಾ ಏನೇನ್ ಹೇಳ್ಬೇಕು ಎಲ್ಲಾರು ಹೇಳಿ ನಾನು ಬಾಯನ್ ಮಾತಾ ಕಸ್ಕೊಂಡ ಅದಕ್ಕೆ ಡಯಮಾಂಡ್ ನಮ್ ಸಿಬ್ಬಂದಿ ಎಲ್ಲ ಚಲೋ ಈಗ ಎ ಸಿ ಸಾಹೇಬರು ಕೂತು ಆದೇಶ ಮಾಡ್ತಾರೆ ಡಿ ಎಸ್ ಬರ್ ಅವ್ರು ಹ್ಞೂ ಅನ್ನಬೇಕ ತಹಸೀಲ್ದಾರ್ ಮಾಡ್ತಾರ ಹ್ಞೂ ಅನ್ನಬೇಕು ನಾಳೆ ಅಧಿಕಾರಿಗಳು ಹ್ಞೂ ಅಂದ್ರೆ ತಮ್ಮ ಈಗ ಅವ್ರು ಹೇಳಿದ್ರ ನಾ ಎಂದೂ ಮೀಟಿಂಗ್ ಕದ್ ಬರಾವಲ್ಲ ಮುಂಜಾನೆ ಫೋನ್ ಮಾಡಿದ್ರು ಗುಂಡಿಗೆ ಸಹಿಸಲ್ಲ ಪುಪ್ಪ ಆಂಜು ಓಡ್ ಬಂದ್ ನಾಳೆ ನಾನು ಸರ್ತು ನಮ್ಮ ನಮ್ಮದೇ ಸಂಸಾರ ಸಾಕ ಈಗ ಹುಡುಗರಿಗೆ ನಾಕು ಎಡದಕ್ಕೆ ಹೋಯ್ತು ಆದಷ್ಟು ಬಂದೋಬಸ್ತ್ ಮಾಡ್ಕೋತು ಇದ್ರಂತ ಏನೈತಿ ಪ್ಲಾಸ್ಟಿಕ್ ಅನುಪತ್ತಿ ಇದು ಏನು ಹೇಳಿದ್ ಬಹಳ ಸಂತೋಷ ಆಯ್ತು ಇದೊಂದ್ಸಲ ನಮ್ಗೆ ಎಲ್ಲರಿಗೂ ಪರ್ಮಿಷನ್ ಕೊಡಿ ಕಂದವ್ರ ಬಡವರು ಅವು ಉಪಯೋಗ ಮಾಡ್ಕೋತಾವ ಮುಂದಿನ ಸಲ ಮೂರ್ ತಿಂಗಳಿರ್ತಾವ ನಮ್ಗೆ ವಾರ್ನಿಂಗ್ ಮದಿಗ್ ಮಾಡಿದ್ರಿ ಈಗ ಹನ್ನೆರಡು ತಿಂಗಳು ಮಾಡಿದ್ರೇಳ್ತು ಮಣ್ಣಿನ ಗಣಪತಿ ತರ್ಬೇಕ ಈಗ ಮಾಡಿದ್ರಿ ಅಂದ್ರ ಬಡವರಿಗೆ ಮಾರ್ಕೊಂತ ಹೊಸ ಕೂತವ್ ಅವ್ರ ಲುಕ್ಸಾನ್ ಆಕತಿ ಮತ್ತೆ ನಮ್ಮಲ್ಲಿ ಮಣ್ಣಿನ ಗಣಪತಿ ಮಾಡಿದ್ರ ರುಂಡ್ ಮುಡಿತು ಏರ್ತಿದ್ದಾಗ ಅಂದ್ರೆ ರುಂಡ್ ಕುಡಿತರ ನಮ್ಮ

ನಾವು ಲೇಟ್ ಐತಿ ಧಾರವಾಡದಾಗ ಹತ್ತಿ ಬೆಂಗಳೂರಾಗ ನೀವು ಅಧಿಕಾರಿಗಳು ಒಂದಾಗ್ರಿ ನಾವು ಒಂದಷ್ಟು ಕೋರ್ಟ್ ನೈ ಯಾವ್ದು ಜಜ್ಮೆಂಟ್ ಆಕಾಂಕ್ಷಿಲ್ಲ ದಯಮಾಡಿ ಏನಾಗ ಮಣ್ಣಿನ ಗಣಪತಿ ಮಣ್ಣು ಸಿಗುವುದು ಮಾಡ್ಲಾಕ್ ಅನುಕೂಲ ಇಲ್ಲ ದಯವಿಟ್ಟು ನೀವು ಅಧಿಕಾರಿಗಳು ಏನು ಏನಾರ ನಾವೇನೂ ಬರ್ಬೇಕು ಕೊಟ್ಟು ನೀವು ತಗೋ ಆಡಿಸಿ ಇಟ್ಟು ಬಿಡ್ತೀರಿ ನಮ್ ನೋಡಂಗಿಲ್ಲ ನಿಮ್ಮೆಲ್ಲ ಅಧಿಕಾರಿಗೆ ನೀವು ಕೇಳ್ಕೊಡ್ರಿ ಮಾಡಿ ಪೊಲೀಸರು ಬಂದೂ ಬಸ್ತಿ ಅನ್ಕ ಏನ್ ಚಿಂತೆ ಮಾಡಬೇಡ್ರಿ ನಮ್ಮಲ್ಲಿ ದಣ ಹಿಂಗ ಪೊಲೀಸ್ ಸ್ಟೇಷನ್ದಾಗ ಕೂಡ್ಯಾರು ನನಗೊಂದು ಮೂರ್ ಲಾಕ್ ತಿಂಗಳ ನೋಡಕತ್ತೇನಿ ಏನ್ ಎಲ್ಲಿ ಹೆಡದಾಡವ್ರಿ ಯಾಕತ್ ನಾ ವಿಚಾರ ಮಾಡಕತ್ತೀನಿ ತಿಂಗಳಿಗಿದಾಗ ಹತ್ತು ಬಡದಾಕಿರುವ ಹಿಂಗ ಸಹಕಾರ ಡಿ ಎಸ್ ಪಿ ಸಾಬ್ರು ಸಿಪಿ ಎಸ್ ಸಾಹಬರು ನಮ್ಮ ಪಿ ಎಸ್ ಎಸ್ ಸಾಹ್ರು ಅವ್ರು ಹೊಸದಾಗಿ ಬರವಲ್ಲ ರಾಬರ್ತು ಕಟ್ಟ ನಿಮ್ಮೂರಾಗೇನಿರ್ತು ಅಂತ ಸಹಕಾರ ಮಾಡ್ತಿದ್ದೀನಿ ನಮಗೆ ವಾರ್ನಿಂಗ್ ಮಾಡ್ಯಾರ ಅದಕ್ಕೆ ಅದ್ದೆ ಮಾಡಿ ಬಾಳೆ ಹೇಳುದಿಲ್ಲ ನಾವು ಹೇಳೋದೆಲ್ಲ ಕಸಗೊಂಡವ್ರಿ ಸ್ವಲ್ಪ ಹೇಳಾಕತ್ತೀನಿ ಹಿಂಗಾಗಿ ನೀವು ಸಹಕಾರ ಮಾಡ್ರಿ ಅಧಿಕಾರಿಗಳು ನಮಗೆಲ್ಲ ಸಹಕಾರ ಮಾಡ್ತಾರೆ ಈ ಹೇಳಿ ನಾನು ಮಾತುಗಳ